ಮಂಡ್ಯ ನಗರದ ಸರ್ ಎಂ ವಿ ಒಳಾಂಗಣ ಕ್ರೀಡಾಂಗಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮಂಡ್ಯ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಮಂಡ್ಯ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಜಿಲ್ಲಾ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಹಿರಿಯ ನಾಗರಿಕರ ಕಲ್ಯಾಣ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸ್ವಯಂ ಸೇವಾ ಸಂಸ್ಥೆಗಳ ಆಶ್ರಯದಲ್ಲಿ ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆಯ ಪ್ರಯುಕ್ತ ಹಿರಿಯ ಕ್ರೀಡೆ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಗಳು ಜರುಗಿತು. ಕಾರ್ಯಕ್ರಮವನ್ನು ಹಿರಿಯ ಶ್ರೇಣಿ ನ್ಯಾಯಾಧೀಶರು, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳಾದ ಆನಂದ್ ರವರು ದೀಪ ಬೆಳಗುವ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಂಡ್ಯ ಜಿಲ್ಲಾ ಅಪರ ಪೊಲೀಸ್ ವರಿಷ್ಠಾಧಿಕಾರಿ ತಿಮ್ಮಯ್ಯರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕೋಮಲ್ ಕುಮಾರ್, ಜ್ಞಾನಸಿಂಧು ವೃದ್ಧಾಶ್ರಮದ ಕಾರ್ಯದರ್ಶಿ ವಿಜಯ್ ಕುಮಾರ್, ಮಂಡ್ಯ ಜಿಲ್ಲಾ ಸರ್ಕಾರಿ ನಿವೃತ್ತ ನೌಕರರ ಸಂಘದ ಅಧ್ಯಕ್ಷರಾದ ಕೆಬಿ ಶಿವಲಿಂಗಯ್ಯ, ಹಿರಿಯ ನಾಗರಿಕರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಚಿಕ್ಕುಚ್ಚಯ್ಯ, ಅಂಬುಜಮ್ಮ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಅಡಿಷನಲ್ ಎಸ್ ಪಿ ಆದಂತಹ ತಿಮ್ಮಯ್ಯರವರೇ, ಓಂ ಪ್ರಕಾಶ್ ಅವರೇ, ಕೆ ಪಿ ಶಿವಲಿಂಗ, ನಾವು ಯಾವ ಯಾವ ಉದ್ದೇಶಕ್ಕೆ ಆಚರಣೆ ಮಾಡ್ತಾ ಇದ್ದೀರಿ ಅಂತ, ಹಿರಿಯರಿಗೋಸ್ಕರ ನಾವೇನು ಗೌರವ ಕೊಡುವಂಥದ್ದು, ಹಿರಿಯರ ಬೆಲೆ ತಿಳಿಸ್ಕೊಡೋಕ್ಕೋಸ್ಕರ. ಯಾಕಂದ್ರೆ ಹಿರಿಯರು ನಮ್ಮ ಮಾರ್ಗದರ್ಶಕರು, ನಮ್ಮ ಜೀವನದ ನಿರ್ದೇಶಕರಂದ್ರೆ ತಪ್ಪಾಗ್ಲಾರ್ದು. ಡಿ ಬಿ ಗುಂಡಪ್ಪನವರು ಸಹ ಅದನ್ನು ಹೇಳಿರುವಂಥದ್ದು ಏನಂತ, ಹಳೆ ಬೇರು ಹೊಸ ಚಿಗುರು ಚಿಗುರು ಕೂಡಿರಲು ಮರ ಸ ಮರ ಸೊಬಗು ಅಂತ. ಹಿಂಗಾಗಿ ನಮ್ಮ ಹಿರಿಯರಿದ್ದಾಗ ಮಾತ್ರನೇ ಈ ನಮ್ಮಂಥ ಯುವಕರಿಗೆ ಒಂದು ದಾರಿದೀಪ, ಮಾರ್ಗದರ್ಶನ ಅಂತಂದ್ರೆ ತಪ್ಪಾಗ್ಲಾರ್ದು. ಬಹುಶಃ ಇತ್ತೀಚಿನ ದಿನಗಳಲ್ಲಿ ನಮ್ಮ ಹಿರಿಯರು ಮನೆಗಳಲ್ಲಿ ಕಡಿಮೆ ಆಗ್ತಾ ಇದ್ದಾರೆ ಸಂಖ್ಯೆ, ಬಟ್ ವೃದ್ಧಾಶ್ರಮದಲ್ಲಿ ಹೆಚ್ಚಾಗ್ತಾ ಇದ್ದಾರೆ. ಇದು ಒಂದು ದುರದೃಷ್ಟ ಅಂತ ಹೇಳ್ಬೋದು. ಈ ಇದಕ್ಕೆ ಕಾರಣ ಏನಂದ್ರೆ ನಮ್ಮ ಹಿರಿಯರ ಬಗ್ಗೆ ನಮ್ಗೆ ಅರಿವಿಲ್ದಿರೋಂಥದ್ದು, ನಮ್ಮ ಹಿರಿಯರ ಬಗ್ಗೆ ನಮ್ಗೆ ಕಾಳಜಿ ಇಲ್ದಿರೋವಂಥದ್ದು. ಯಾಕಂದ್ರೆ ಪ್ರತಿಯೊಬ್ಬನಿಗೂ ಒಂದು ಸ್ಟೇಜ್ ಇರುತ್ತೆ, ಬಾಲ್ಯ ವ್ಯ- ಬಾಲ್ಯ ವ್ಯವಸ್ಥೆ, ಯೌವನ ವ್ಯವಸ್ಥೆ, ಪ್ರೌಢ ವ್ಯವಸ್ಥೆ, ವೃದ್ಧಾಪ್ಯ ವ್ಯವಸ್ಥೆ ಅನ್ನುವಂಥದ್ದು ಏನಿರುತ್ತೆ, ಎಲ್ಲ ಹಂತಗಳಲ್ಲಿ ದಾಟಾದ್ಮೇಲೆ ನಾವು ಹೋಗುವಂಥದ್ದು ಕಡೆಯಲ್ಲಿ ವೃದ್ಧಾಪ್ಯ ವ್ಯವಸ್ಥೆ. ಪ್ರತಿಯೊಬ್ಬ ಮನುಷ್ಯ ಹುಟ್ಟಿದಾಗಿಂದ ಕಡೆ ಗಂಟ ಅಂದ್ರೆ ವೃದ್ಧಾಪ್ಯ ವ್ಯವಸ್ಥೆ ಹೋಗ್ಲೇಬೇಕು. ಈಗ ನಾವು ಮಕ್ಕಳನ್ನ ಯಾವ ರೀತಿ ನೋಡ್ಕೊಂತಾರೋ ಅದೇ ರೀತಿ ವೃದ್ಧಾಪ್ಯದಲ್ಲಿ ನಮ್ಮ ಹಿರಿಯರನ್ನು ಸಹ ಮಕ್ಕಳಂತಾನೆ ನೋಡ್ಕೊಬೇಕು. ಅದು ನಮ್ಮ ಸಾಮಾಜಿಕ ಜವಾಬ್ದಾರಿ. ಅದಕ್ಕೋಸ್ಕರ ಹಿರಿಯ ನಾಗರಿಕರ ಕಾಯ್ದೆ ಸಹ ಜಾರಿಗೆ ಬಂದಿದೆ. ಆ, ಮಕ್ಕಳು ನಿರ್ಲಕ್ಷ್ಯ ಮಾಡಿದ್ರೆ, ಹಿರಿಯರನ್ನ, ತಂದೆ ತಾಯಿಯನ್ನ ನಿರ್ಲಕ್ಷ್ಯ ಮಾಡಿದಾಗ ಅವ್ರಿಗೆ ಜೀವನಾಂಶ ಕೊಡ್ಬೇಕು ಅನ್ನುವಂಥ ಕಾಯ್ದೆ ಸಹ ಬಂದಿದೆ. ಅದೆಲ್ಲ ಇಷ್ಟು ಕಾನೂನುಗಳು ಇದ್ರೂ ಸಹ ಈಗ ಸುಧಾರಣೆ ಆಗ್ತಾ ಇಲ್ಲ ಅನ್ನುವಂಥದ್ದು ಬಹುಶಃ ಎಲ್ಲೋ ಈ ಇತ್ತೀಚಿನ ಯುವ ಸಮೂಹ ಆಗ್ಬೋದು ಅಥವಾ ಏನು ಆ, ಕುಟುಂಬ ಇರುವುದು ಹಿರಿಯರಿಗೆ ಹೆಚ್ಚಿನ ಮನ್ನಣೆ ಕೊಡ್ತಾ ಇಲ್ಲ ಅನ್ನುವಂಥದ್ದು ಬಹಳ ಕಳವಳಕಾರಿ ವಿಚಾರ. ಯಾಕಂದ್ರೆ ಹಿರಿಯರು ನಮ್ಮನ್ನೆಲ್ಲ ಸಾಕಿ ಸಲ್ವಿದ್ದಾರೆ ಅಂತಂದ್ರೆ ಅವರ ಮಾರ್ಗದರ್ಶನ ಮತ್ತೆ ಅವರ, ಅವರ ಅನುಭವ ಇಂಪಾರ್ಟೆಂಟ್. ಅವರು ಒಂದು ದಾರಿ ಹೇಳ್ಕೊಡ್ತಾರೆ, ಈ ತರ ಅನುಭವದಲ್ಲಿ ಅವರ ಅನುಭವ ನಮ್ಗೆ ಹೇಳ್ಕೊಡ್ತಾರೆ, ದಾರಿ ಎರೀತಾರೆ, ಈ ಮಾರ್ಗದಲ್ಲಿ ಹೋದ್ರೆ ಎಡುತ್ಯಪ್ಪ, ಈ ಕಡೆ ಹೋಗಪ್ಪ ಅಂತ. ಯಾಕಂದ್ರೆ ಅದನ್ನ ಅವ್ರು ಆಲ್ರೆಡಿ ಅನುಭವಿಸಿರ್ತಾರೆ. ಹಿಂಗಾಗಿ ಹಿರಿಯರಿಗೆ ನಾವು ಹೆಚ್ಚು ಆದ್ಯತೆ ಕೊಟ್ಟಾಗ ಮಾತ್ರ ನಾವು ಒಳ್ಳೆ ಕುಟುಂಬನ ಸೃಷ್ಟಿ ಮಾಡಕ್ ಸಾಧ್ಯ, ಸಮಾಜದಲ್ಲಿ ನಮ್ಮ ದೇಶ ಅಭಿವೃದ್ಧಿ ಹೊಂದಕ್ ಸಾಧ್ಯ. ಹಿರಿಯರು ನಮ್ಮ ದೇಶದ ಆಸ್ತಿಗಳು, ನಮ್ಮ ಕುಟುಂಬದ ಶಕ್ತಿಗಳು. ಆದ್ರಿಂದ ಎಲ್ಲಾರ್ಗು ನಾನು ಒಂದು ರಿಕ್ವೆಸ್ಟ್ ಮಾಡ್ಕೊಳೋದೇನಂದ್ರೆ, ಏನ್ ನಮ್ಮ ಮನೆಯಲ್ಲಿ ಹಿರಿಯರು ಇರ್ತಾರೆ, ಅವ್ರಿಗೆ ಈ ನಮ್ಮ ಮಕ್ಕಳ ತರ ನೋಡ್ಕೊಬೇಕು. ಅವ್ರನ್ನ ಒಳ್ಳೆ ಗೌರವದಿಂದ, ಪ್ರೀತಿಯಿಂದ ಅವ್ರಿಗೆ ಒಳ್ಳೆ ಸೌಕರ್ಯಗಳನ್ನ ಕೊಟ್ಟು ನೋಡ್ಕೊಳ್ಳೋಂಥದ್ದು ನಮ್ಮ ಕರ್ತವ್ಯ. ಅದು ನಾಟ್ ಮಾನವೀಯತೆ ಅಲ್ಲ, ಅದು ನಮ್ಮ ಕರ್ತವ್ಯ, ನಮ್ಮ ಧರ್ಮ. ಅದನ್ನ ಪಾಲನೆ ಮಾಡಿದಾಗ ಮಾತ್ರ ನಾವು ಒಂದ್ ದಿವಸ ವೃದ್ಧಾಪ್ಯರಾದಾಗ ನಮ್ಮ ಮಕ್ಕಳು ನಮ್ಮನ್ನ ಚೆನ್ನಾಗಿ ನೋಡ್ಕೊತಾರೆ. ಆ ಭಾವನೆ ನಮ್ಮಲ್ಲಿದ್ದಾಗ ಮಾತ್ರ ಏನದು ನಮ್ಮ ಕುಟುಂಬ ಒಂದು ಶಕ್ತಿಶಾಲಿಯಾಗಿ ಬೆಳವಣಿಗೆ ಮಾಡಕ್ ಸಾಧ್ಯ ಆಗುತ್ತೆ. ಈ ಹಿಂದೆ ಎಲ್ಲ ಅವಿಭಕ್ತ ಕುಟುಂಬ ವ್ಯವಸ್ಥೆ ಇತ್ತು, ಎಲ್ಲಾ ಹಿರಿಯರು ಇದ್ರು, ಎಲ್ಲಾ ಆ, ಹಂತದಲ್ಲಿರುವಂತರು ಸಹ ಇದ್ರು. ಅಲ್ಲಿ, ಅಲ್ಲಿ ಕೂಡಿ ಬಾಳಿದರೆ ಸ್ವರ್ಗ ಅಂತ ಅವಿಭಕ್ತ ಕುಟುಂಬ ವ್ಯವಸ್ಥೆ ಇತ್ತೀಚಿನ ದಿನಗಳಲ್ಲಿ ವಿಭಕ್ತ ಕುಟುಂಬ ಆಗ್ತಾ ಇದೆ. ಬರೀ ಗಂಡ ಹೆಂಡತಿ ಮಗು. ಆ ಅವಿಭಕ್ತ ಕುಟುಂಬ ವ್ಯವಸ್ಥೆ ಮೊದಲ ತರ ಮತ್ತೆ ಬಂದ್ರೆ ಆ ಮನೆಯಲ್ಲಿ ಸಿಗುವಂತ ಸಂತೋಷನೇ ಬೇರೆ. ಆ ಸಂತೋಷನ ಅನುಭವಿಸ್ಬೇಕಂದ್ರೆ ಪುಣ್ಯ ಮಾಡಿರ್ಬೇಕು. ಅದರಿಂದ ನಾನು ಎಲ್ಲರಿಗೂ ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ಯುವ ಸಮೂಹಕ್ಕೆ ನಮ್ಮ ಹಿರಿಯರಿಗೆ ನಾವು ಗೌರವ ಕೊಡೋಣ. ಹಿರಿಯರನ್ನ ನಮ್ಮ ಮಕ್ಕಳನ್ನ ಯಾವ ರೀತಿ ನೋಡ್ಕೊಂತೀರ ಆ ರೀತಿಯಲ್ಲಿ ಅವ್ರಿಗೆ ರಕ್ಷಣೆ ಮಾಡಿ ಅವ್ರಿಗೆ ಎಲ್ಲಾ ರೀತಿ ನೆರವು ಸೌಕರ್ಯಗಳನ್ನ ಕೊಡುವಂಥದ್ದು ನಮ್ಮ ಕರ್ತವ್ಯ. ಆ ಕರ್ತವ್ಯನ ನಾವು ಪಾಲನೆ ಮಾಡ್ಬೇಕು. ಅವಾಗ ಮಾತ್ರ ನಮ್ಮ ಉದ್ಧಾರ ಆಗಕ್ ಸಾಧ್ಯ. ಆದ್ರಿಂದ ಎಲ್ಲರೂ ಸಹ.
ಠಾಣೆಗಳಲ್ಲಿ ನೋಡ್ತಾ ಇದ್ದೀವಿ, ಮಕ್ಕಳುಗಳು ಅವ್ರನ್ನ ನೆಗ್ಲಿಜೆನ್ಸ್ ಮಾಡ್ತಾ ಇರೋದು, ಸೊಸೆಯಂದಿರು ಅವ್ರನ್ನ ಸರಿಯಾಗಿ ನೋಡ್ಕೊಳ್ತಾ ಇರೋದು. ಕೆಲವು ಕೆಲವು ನಮ್ಮ ಹತ್ರ ಬರ್ತದೆ ದೂರುಗಳು, ಕೆಲವು ಹಾಗಂತೇಳಿ ನಮ್ಮ ಹತ್ರ ಬಂದವರ ಮಾತ್ರ ಕಷ್ಟಗಳನ್ನು ಅನುಭವಿಸ್ತಿದ್ದಾರೆ ಅಂತ ಅನ್ನೋ ನಂಬಿಕೆ ಬರೋದಿಲ್ಲ. ಕೆಲವರು ಅವರ ಮನಸ್ಸಿನಲ್ಲೇ ಆ ನೋವನ್ನುಗಳನ್ನು ಇಟ್ಟುಕೊಂಡು ಯಾರಿಗೂ ಹೇಳದೆ ತಮ್ಮಲ್ಲೇ ಒಂದು ನೋವನ್ನು ಅನುಭವಿಸ್ಕೊಂಡಿರೋದನ್ನು ನಾವು ಕಂಡಿದ್ದೀವಿ. ನಾನು ನಿಮಗೆ ಒಂದು ಕೇಳ್ಕೊಳ್ಳೋದೇನೆಂದರೆ, ವ್ಯವಸ್ಥೆ ಜನ್ರೇಷನ್ ಗ್ಯಾಪ್ ಆಗ್ತಾ ಇರ್ತದೆ. ಮೊದಲೆಲ್ಲ ಮಕ್ಕಳು ತಮ್ಮನ್ನು ಮಾತಾಡಿಸ್ತಾ ಇದ್ರೆ ಮೊಮ್ಮಕ್ಕಳ ಜೊತೆ ಆಟ ಆಡ್ಕೊಂಡು ಕಾಲ ಕಳೀತಾ ಇದ್ರು. ಈಗ ಸಿಚುವೇಶನ್ ಚೇಂಜ್ ಆಗಿದೆ. ಮಕ್ ಮೊಮ್ಮಕ್ಕಳು ಸ್ವಲ್ಪ ದೊಡ್ಡದಾದ್ಮೇಲೆ ಅವರು ಅವ್ರ ಪಾಡಿಗೆ ಸೇರ್ಕೊಳ್ತಾರೆ. ಅವರ ಅಮ್ಮಜಮ್ಮ ಮೇಡಮ್ ಹೇಳ್ದಾಗೆ ಮೊಬೈಲ್ನಲ್ಲಿ ಇಲ್ಲ ರೂಮ್ನಲ್ಲಿ ಸೇರ್ಕೊಳ್ತಾರೆ. ಆಗ ನಿಮಗೆ ಏನೋ ಒಂಥರ ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ದೀವಿ ಅನ್ನಿಸ್ಬೋದು, ಸಹಜ ಅದು. ಆದರೆ ನೀವು ಅದನ್ನು ಯಾವುದನ್ನು ಸಹ ವಾಸ್ತವ ಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಬೇಕು. ಅದನ್ನು ಯಾವುದನ್ನು ಮನಸ್ಸಿಗೆ ಹಚ್ಕೊಳ್ಳೋಕೆ ಹೋಗಬೇಡಿ. ಯೋಗ ಮಾಡಿ, ವಾಕಿಂಗ್ ಮಾಡಿ, ನಿಮ್ಮ ಏಜ್ ಗ್ರೂಪ್ನ ಯಾರಿದ್ದಾರೆ ಅವ್ರ ಜೊತೆ ಮಾತಾಡಿ, ಮನಸ್ಸನ್ನು ಡೈವರ್ಟ್ ಮಾಡ್ಕೊಳ್ಬೇಕು, ಆರೋಗ್ಯವನ್ನು ಕಾಪಾಡ್ಕೋಬೇಕು. ಇದು ವ್ಯವಸ್ಥೆಗಳು ಬಂದಿದೆ, ವೃದ್ಧಾಶ್ರಮ ಬಂದಿದೆ, ಅವೆಲ್ಲ ಒಂದು ಒಳ್ಳೆಯ ಇದಲ್ಲ ಅದು. ಆದರೂ ಸಹ ಆದರೆ ನಾವು ಆ ವ್ಯವಸ್ಥೆನ ಒಪ್ಕೊಳ್ಬೇಕಾಗ್ತದೆ. ಕೆಲವು ಸಲ ಎಲ್ಲ ನಿರ್ಲಕ್ಷ್ಯತನಕ್ಕೆ ಹೋದಾಗ ಇದಪ್ಪ ವೃದ್ಧಾಶ್ರಮನೇ ನಮಗೆ ಸರಿ, ಅಲ್ಲೇ ಇದ್ಬಿಡ್ತೀವಿ, ನಮ್ಮ ಜೊತೆ ಇರ್ತೀವಿ ಅಂತ ಅಂದ ಮನಸ್ಸಿಗೆ ಬರ್ತದೆ, ಸಹಜ ಅದು. ಆದರೂ ಸಹ ನೀವು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ. ಇವತ್ತು ಹಿರಿಯ ನಾಗರಿಕರ ದಿನಾಚರಣೆ ಪ್ರಯುಕ್ತ ಒಂದು ದಿವಸ ಇವತ್ತು ಕ್ರೀಡಾ ಚಟುವಟಿಕೆ ನಡೀಬೋದು, ಸಾಂಸ್ಕೃತಿಕ ನೀವೆಲ್ಲರೂ ಭಾಗವಹಿಸಿ. ಎಲ್ಲರಿಗೂ ಬಹುಮಾನ ಬರಬೇಕು ಅಂತ ಏನೂ ಇಲ್ಲ. ನಿಮ್ಮ ಮನಸ್ಸನ್ನು ಒಂದು ದಿವಸ ರಿಲ್ಯಾಕ್ಸ್ ಇವತ್ತಾಗ್ತದೆ, ಅದನ್ನು ಮನಸ್ಸಲ್ಲಿ ಇಟ್ಕೊಳ್ಳಿ. ಮುಂದಿನ ದಿನಗಳಲ್ಲೂ ಸಹ ನೀವು ಆರೋಗ್ಯ ಕಾಪಾಡ್ಕೊಳ್ಬೇಕು. ಯಾವುದೇ ನಡೀತು ನಮ್ಮ ಸುತ್ತಮುತ್ತ ನಮಗೆ ಕೆಲವು ಅನ್ಯಾಯಗಳಾಗ್ಬೋದು, ಅದನ್ನು ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಇಷ್ಟು ದಿವಸ ನೀವು ಒಳ್ಳೆ ರೀತಿಯಲ್ಲಿ ಬದುಕಿದ್ದೀರಿ. ಸಾಧ್ಯವಾದರೆ ಕಿರಿಯರಿಗೆ ಮಾರ್ಗದರ್ಶನ ನೀಡಿ, ಕೇಳೋದು ಬಿಡೋದು ಅವ್ರಿಗೆ ಬಿಟ್ಟಿತ್ತು.
ಅಲ್ಲ.
ಇವತ್ತೆಲ್ಲ ವೃದ್ಧಾಶ್ರಮ ಹಿಂದೆ ಜಿಲ್ಲೆಗೊಂದು ಸಾಕಾಗ್ತಿತ್ತು, ಅದಕ್ಕೆ ಜನ ಬರ್ತಿರ್ಲಿಲ್ಲ. ಇವತ್ತು ಹೋಬ್ಳಿಗೊಂದಾದರೂ ಸಾಲಲ್ಲ ಅಂತ ಕಾಣಿಸ್ತದೆ. ತಂದೆನ ಒಬ್ಬನ ಮಡಿಕೋ, ತಾಯಿನ ಒಬ್ಬ ಸಾಕು ಆರು ತಿಂಗಳು, ತಾಯಿನ ಒಬ್ಬ ತಿಥಿ ಮಾಡು, ತಂದೆನ ಒಬ್ಬ ತಿಥಿ ಮಾಡು. ಈ ಸಂಸ್ಕಾರ ಅದೇನು ಡಿಕ್ಷನರಿಲೇ ಹೋಗ್ಬಿಟ್ಟಿದೆಯೋ, ನಮ್ಮ ಜನಗಳ ಭಾವನೆಯೋ, ನಮಗೆ ಬಹಳ ನೋವಾಗ್ತದೆ. ನಿಜವಾಗ್ಲೂ ಹೇಳೋದಾದರೆ ಇಂಥ ಕಡೆ ಮಾತಾಡಬೇಕು ಅಂದರೆ ಒಂದು ಕಡೆ ಸಂಕಟ ಆಗ್ತದೆ, ಒಂದು ಕಡೆ ಖುಷಿ ಆಗ್ತದೆ. ಬಹಳ ಜಾಯಿಂಟ್ ಫ್ಯಾಮಿಲಿ ಬೇಡ, ಹಿರಿಯರು ಬೇಡ, ಅಪ್ಪ ಅಮ್ಮ ಬೇಡ, ಅತ್ತೆ ಮಾವ ಬೇಡ. ಒಂದೇ ಒಂದು ಮಗು ಇರ್ತಾರೆ, ತಾವು ಗಂಡ ಹೆಂಡತಿ ಆ ಮಗು. ಅದು ಏನು ಗಂಡನ ಮರ್ಯಾದೆ ಎಷ್ಟು ಮಟ್ಟಿಗೆ ಅಂದರೆ, ಒಂದು ಗಾಡಿ ಒಂದು ಮೊಬೈಲು ಎರಡು ಕೊಟ್ಟರೆ ಮಾತ್ರ ಊಟ, ಇಲ್ದಿದ್ರೆ ಟೈ ಡೈನಿಂಗ್ ಟೇಬಲ್ ಮೇಲೆ ಊಟ. ಬಹಳ ಬೇಜಾರಾಗಿ ನಾವು ಯಾಕೆ ಇದನ್ನೆಲ್ಲ ನೋಡೋಕೆ ಇನ್ನೂ ನಾವು ಉಳ್ಕೊಂಡಿದ್ದೀವಲ್ಲ. ಎಪ್ಪತ್ತೆರಡು ತುಂಬಿ ನನಗೆ ಎಪ್ಪತ್ತ್ಮೂರನೇ ವಯಸ್ಸು, ಭಾಳ ಮನ್ಸಿಗೆ ನೋವಾಗ್ತದೆ. ನಮ್ಮನ್ನು ಅಷ್ಟೆಲ್ಲ ಇವತ್ತಿಗೂ ಕೂಡ ಹಿರಿಯ ಅಪ್ಪ ಅಮ್ಮದಿರು ಗದ್ದೆನಲ್ಲಿ ಕೂಲಿ ಮಾಡಿ ಕೆಲಸ ಮಾಡಿ ಇವತ್ತಿಗೂ ಓದಿಸೋವಂಥ ರೈತರಿದ್ದಾರೆ. ಅವ್ರ ಪಾದಕ್ಕೆ ನಮಸ್ಕಾರ ಮಾಡ್ತೀನಿ. ಅದೇ ನೀವು ಅಂಥ ಅಪ್ಪ ಅಮ್ಮನ ಯಾಕೆ ಕಡೆಗಣಿಸ್ತಾ ಇದ್ದೀರೋ, ಅದೇನು ಡಿಕ್ಷನರಿಲೇ ಕೆಟ್ಟೋಗಿದೆಯೋ, ನಮ್ಮಲ್ಲೇ ಕೆಟ್ಟೋಗಿದೆಯೋ, ಅದೇ ಸೂರ್ಯ ಅದೇ ಚಂದ್ರ. ನಮ್ಮ ಭಾವನೆಗಳು ಎಷ್ಟು ಮಟ್ಟಿಗಾಗಿದ್ದಾವೆ. ದಯಮಾಡಿ ಎಲ್ರಿಗೂ ಕೂಡ ಕಿವಿ ಮಾತನ್ನು ಹೇಳೋದಾದರೆ, ನಾನು ಮುಂದ್ಲಾರು ಹೋದ್ಮೇಲೆ ಹಿಂದ್ಲಾರು ಬಂದೇ ಬರುತ್ತೆ, ನಾನು ಅನುಭವಿಸಿದ್ದ ನೀನು ಬರಬೇಕಾಗುತ್ತೆ. ಹುಟ್ಟು ಸಾವು ಜೊತೆಲೇ ಬಂದಿದೆ. ಅಪ್ ಆ್ಯಂಡ್ ಡೌನ್ ಟಿಕೆಟ್ ಕೊಟ್ಬಿಟ್ಟವನೇ ದೇವರು, ಡೇಟ್ ಗೊತ್ತಿಲ್ಲ ಅಷ್ಟೇ. ತಾವು ಒಳ್ಳೆ ಕೆಲಸ ಮಾಡಿ, ತಂದೆ ತಾಯಿನ, ಜಾಯಿಂಟ್ ಫ್ಯಾಮಿಲಿನ, ಅಣ್ಣ ತಮ್ಮಂದಿರ, ಸಹೋದ್ಯೋಗಿಗಳನ್ನ ನಗ್ನಗ್ತಾ ಬಾಳಿ, ನಗ್ನಗ್ತಾ ಖುಷಿಯಾಗಿರಿ. ಯಾವತ್ತಾರು ಹೋಗೇ ಹೋಗ್ತೀವಿ.
ಓ, ಔಟ್. ಅಯ್ಯೋ, ಸರಿ. ಹಾಂ, ಓಕೆ ಓಕೆ. ನೀವು ಹೇಳ್ರಿ, ಹಾಕ್ತೀನಿ.
ಹಾಂ.
ಅವನು ಹಾಂ, ಓಕೆ ಓಕೆ ಓ ಓಕೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.